ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ
ಕಣ್ಣಿನ ಪೊರೆ ಈ ಕುರಿತು
ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ ಐತಾಳ್.
ಕೇಳುಗರೆ, ಪ್ರಪಂಚದ 51% ಜನಸಂಖ್ಯೆಯ ಕುರುಡುತನಕ್ಕೆ ಕಣ್ಣಿನ ಪೊರೆ ಅಥವಾ ಕ್ಯಾಟರಾಕ್ಟ್ ಕಾರಣವೆಂದು ಅಂಕಿಅಂಶಗಳು ಸೂಚಿಸಿವೆ. ಹಾಗಿದ್ದಲ್ಲಿ ಈ ಕಣ್ಣಿನ ಪೊರೆ ಅಂದ್ರೇನು, ಇದು ಯಾಕಾಗತ್ತೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ಇವರು ಫ್ಯಾಕೋ ರಿಫ್ರಾಕ್ಟಿವ್ ಸರ್ಜನ್ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲ, ಇವರು ಅಖಿಲ ಭಾರತ ನೇತ್ರ ವಿಜ್ಞಾನ ಸಮಾಜ, ಕಣ್ಣಿನ ಪೊರೆ ಮತ್ತು ವಕ್ರೀಕಾರಕ ಶಸ್ತ್ರಚಿಕಿತ್ಸಕರ ಯುರೋಪಿಯನ್ ಸಮಾಜ ಹಾಗೂ ಮಲ್ನಾಡ್ ನೇತ್ರ ವಿಜ್ಞಾನ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೇ.
ನಮಸ್ತೆ.
ಡಾಕ್ಟರ್, ಈ ಕಣ್ಣಿನ ಪೊರೆ ಅಥವಾ ಕ್ಯಾಟ್ರಾಕ್ಟ್ ಅಂದ್ರೆ ಏನು?
ಪೊರೆ ಅಂದ್ರೆ ಬೇಸಿಕಲಿ ಏನಂದ್ರೆ, ನ್ಯಾಚುರಲ್ ಆಗಿ ನಾವು ಹುಟ್ಟಿದಾಗ ದೇವರು ನಮಗೆ ಎಲ್ಲರಿಗೂ ಕಣ್ಣಲ್ಲಿ ನ್ಯಾಚುರಲ್ ಲೆನ್ಸ್ ಅಂತ ಕೊಟ್ಟಿರ್ತಾರೆ. ಸೊ ವಯಸ್ಸಾಗ್ತಾ ವಯಸ್ಸಾಗ್ತಾ ಈ ನ್ಯಾಚುರಲ್ ಲೆನ್ಸ್ ಅದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗ್ತಾ ಇರತ್ತೆ. ಸೊ ಅದು ಗಟ್ಟಿ ಆಗ್ತಾ ಆಗ್ತಾ ಏನಾಗತ್ತೆ ಅಂದ್ರೆ, ಸೂರ್ಯನದ ಕಿರಣಗಳು ಕಣ್ಣಲ್ಲಿ ನರದ್ರಲ್ಲಿ ಬೀಳೋದು ಇಲ್ಲ. ಸೊ ಈಗ ರೇಸ್ ನಮ್ಮ ಕಣ್ಣಿನ ನರದ್ರಲ್ಲಿ ಯಾವಾಗ ಬೀಳೋದಿಲ್ವೋ ಆವಾಗ ಕಣ್ಣಿನ ಪೊರೆ ಆಗಿದೆ ಅಂತ ಅರ್ಥ. ಸೊ ನ್ಯಾಚುರಲ್ ಲೆನ್ಸ್ ಗಟ್ಟಿ ಆಗ್ತಾ ಹೋಗೋದೇ ಪೊರೆ. ಸೊ ಕಾಮನ್ ಆಗಿ ಇದು ಏನಂದ್ರೆ, ವಯಸ್ಸಾಗ್ತಾ ವಯಸ್ಸಾಗ್ತಾ ಇದು ಪೊರೆದು ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕೇಳ್ಬೋದು, ಇದು ಬರೀ ವಯಸ್ಸಾಗಿರೋರಲ್ಲಿ ಬರುತ್ತಾ, ಚಿಕ್ಕವರಲ್ಲಿ ಬರುತ್ತಾ ಅಂತ. ಸೊ ಪೊರೆ ಅಂತ ಏನಂದ್ರೆ, ಅದು ವಯಸ್ಸಾಗಿರೋರ್ಗೆ ಮಾತ್ರ ಬರಬೇಕು ಅಂತ ಏನೂ ಇಲ್ಲ. ಚಿಕ್ಕ ಮಕ್ಕಳು, ಹುಟ್ಟಿದ ಮಕ್ಕಳಲ್ಲೂ ಪೊರೆ ಬರೋದಿಕ್ಕೆ ಸಾಧ್ಯ ಇದೆ. ಸೊ ಈ ಪೊರೆ ವಯಸ್ಸಾಗಿರೋದ್ರಲ್ಲಿ ಬರೋದೇ ಮೋಸ್ಟ್ ಕಾಮನ್ ಕಾಸ್. ಒಂದು 60 ವಯಸ್ಸಾಗಿದ್ಮೇಲೆ ಆಲ್ಮೋಸ್ಟ್ ಒಂದು 70 to 80% ಜನಕ್ಕೆ ಈ ಪೊರೆ ಬಂದಿರುತ್ತೆ. ಸೊ ಒಂದೇ ಸತಿ ಪೊರೆ ಬಂದ್ಬಿಟ್ರೆ ಅದ್ರ ಬಗ್ಗೆ ಹೆದರೋದು ಅಂತದೆಲ್ಲ ಏನೂ ಇಲ್ಲ. ಸೊ ಪೊರೆಗೆ ತುಂಬಾ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲಬಲ್ ಆಗಿದೆ. ಅದು ನಾನು ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸರಿ ಡಾಕ್ಟರ್, ಈ ಕಣ್ಣಿನ ಪೊರೆ ಯಾಕಾಗತ್ತೆ?
First common cause age. So ಅದೇ ಮೋಸ್ಟ್ ಕಾಮನ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಆಲ್ಮೋಸ್ಟ್ 60 ಇಯರ್ಸ್ ನಾವು, ಯಾಕೆ ಅಂದ್ರೆ ನಮ್ದು ದೇಶ ಹೆಂಗಿದೆ ಅಂದ್ರೆ UV rays exposure ಜಾಸ್ತಿ ಇರುತ್ತೆ. ನಾವು ತುಂಬಾ ಹೊರಗಡೆ ಓಡಾಡ್ತಾ ಇರ್ತೀವಿ, ನಾವು ಫಾರ್ಮಿಂಗ್ ಕೆಲಸ ಮಾಡ್ತೀವಿ, ರೈತರ ಪಾಪ್ಯುಲೇಷನ್. ಸೊ ಹಿಂಗಿದ್ದಾಗ ನಾರ್ಮಲ್ ನ್ಯಾಚುರಲ್ ಲೆನ್ಸ್, ದೇವರು ಕೊಟ್ಟಿರೋ ನ್ಯಾಚುರಲ್ ಲೆನ್ಸ್ UV race ಇಂದ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಅದೇ ಮೋಸ್ಟ್ ಕಾಮನ್ ಕಾಸ್.
ಆಮೇಲೆ ನೋಡಿದ್ರೆ ಕ್ಯಾಟ್ರಾಕ್ಟ್ ಅಂತ ಯಾರಿಗೆ ಜಾಸ್ತಿ ಇರತ್ತಂದ್ರೆ, ಯಾರ್ಯಾರೆಲ್ಲ ಡಯಾಬಿಟೀಸ್ ಇರ್ತವೋ ಅವರಿಗೆ ಬೇಗ ಬರಕ್ಕೆ ಸಾಧ್ಯ ಇದೆ. ಕಣ್ಣಿಗೆ ಹೊಡ್ತಾ ಬಿದ್ದಾಗ ಕಣ್ಣಿಂದು ನ್ಯಾಚುರಲ್ ಲೆನ್ಸ್ ಪೊರೆ ಆಗ್ಲಿಕ್ಕೆ, ಕ್ಯಾಟ್ರಾಕ್ಟ್ ಆಗಕ್ಕೆ ಸಾಧ್ಯ ಇದೆ. ಚಿಕ್ಕ ಮಕ್ಕಳಲ್ಲೂ, ಅಂದ್ರೆ ಹುಟ್ಟಿದ ಮಕ್ಕಳಲ್ಲೂ ಬರಕ್ಕೆ ಸಾಧ್ಯ ಇದೆ. ಅದು ಯಾಕೆ ಆಗತ್ತೆ ಅಂದ್ರೆ, ಕೆಲವು ಟೈಮ್ ಗರ್ಭಿಣಿಯಾಗಿದ್ದಾಗ ಆ ಮದರ್ಗೆ ಏನಾದ್ರೂ ಇನ್ಫೆಕ್ಷನ್ಸ್ ಏನಾದ್ರೂ ಬಂದಿದ್ದಾಗ, ಈ ಇನ್ಫೆಕ್ಷನ್ಸ್ ಮಗುಗೆ ಪಾಸ್ ಆಗಿದ್ದಾಗ, ಆವಾಗ ಮಗುದು ಕಣ್ಣಿನ ಲೆನ್ಸ್ ನ ಅಫೆಕ್ಟ್ ಆಗ್ಬಿಟ್ಟು ಕ್ಯಾಟ್ರಾಕ್ಟ್ ಫಾರ್ಮೇಶನ್ ಆಗಬಹುದು. ಇನ್ನೊಂದು ಮೋಸ್ಟ್ ಕಾಮನ್ ಕಾಸ್ ಏನು ಅಂತ ನೋಡಿದ್ರೆ, ಯಾರ್ಯಾರು ಜಾಸ್ತಿ ಸ್ಟೀರಾಯ್ಡ್ಸ್ ಇಲ್ಲ ಬೇರೆ ಮೆಡಿಕೇಶನ್ಸ್ ಮೇಲೆ, ಯಾರು ಲಾಂಗ್ ಟರ್ಮ್ ಮೆಡಿಕೇಶನ್ಸ್ ಮೇಲೆ ಇರ್ತಾರೋ ಅವರಿಗೆ ಈ ಕ್ಯಾಟ್ರಾಕ್ಟ್ ಫಾರ್ಮೇಶನ್ ಆಗೋದು ಕಾಮನ್.
ಡಾಕ್ಟರ್, ಈ ಕಣ್ಣಿನ ಪೊರೆಯಿಂದಾಗಿ ಏನೆಲ್ಲ ದೃಷ್ಟಿ ಸಮಸ್ಯೆಗಳಾಗಬಹುದು?
ನೀವ್ ಹೆಂಗ್ ಹೇಳಿದ್ರಿ ಆಕ್ಚುಲಿ ಅಂದ್ರೆ, most common cause for blindness in the world is cataract. ಅಂದ್ರೆ the most important thing ಏನು ಅಂದ್ರೆ, this is a treatable cause of blindness. ಅಂದ್ರೆ ಇದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಬಹುದು. ಸೊ ಬ್ಲೈಂಡ್ನೆಸ್ ಅಂದ್ರೆ ಏನಂದ್ರೆ, ಶುರುವಾಗಾದಾಗ ಹೆಂಗಿರತ್ತೆ ಅಂದ್ರೆ, ದೂರದೃಷ್ಟಿ ನಿಧಾನವಾಗಿ ಮೊಬ್ಬಾಗಕ್ ಶುರುವಾಗುತ್ತೆ. ಸೊ ಇವರು ಕ್ಲಾಸಿಕ್ ಆಗಿ ಕೇಳಿದ್ರೆ, ದೂರದಿದ್ದಾಗ ಮುಖಗಳು ನನಗೆ ಕಾಣಕ್ಕೆ ಸ್ವಲ್ಪ ಮಂಜಾಗ್ತಾ ಇದೆ ಅಂತ ಹೇಳ್ತಾರೆ. ಎರಡನೇದು ಏನಂದ್ರೆ, ಇವಾಗ ಗಾಡಿ ಓಡಿಸೋರವರೆಲ್ಲ ಎದುರುಗಡೆ ಫೋಕಸ್ ಇಲ್ಲ ಗ್ಲೇರ್ ತುಂಬಾ ಜಾಸ್ತಿ, ನೈಟ್ ಟೈಮಲ್ಲಿ ಡ್ರೈವ್ ಮಾಡಿದಾಗ ತುಂಬಾ ಫೋಕಸ್ ಗ್ಲೇರ್ ಹಂಗ್ ಬಂದಂಗ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಏನಂದ್ರೆ, ನಮಗೆ ಡಬಲ್ ಡಬಲ್ ಕಾಣ್ತಾ ಇದೆ, ಕಲರ್ ಸ್ಯಾಚುರೇಷನ್ ಅಂದ್ರೆ ಸ್ವಲ್ಪ ಕಲರ್ಸ್ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ, ಬ್ಲೂ ಕಲರ್ಸ್ ಅವೆಲ್ಲ ಸ್ವಲ್ಪ ಡಿಮ್ ಆಗ್ಬಿಟ್ಟು ಎಲ್ಲೋ ಜಾಸ್ತಿ ಕಾಣ್ದಂಗ ಅನ್ಸುತ್ತೆ. ಸೊ ಇದೆಲ್ಲ ಮೋಸ್ಟ್ ಕಾಮನ್ ಸಿಂಪ್ಟಮ್ಸ್. ಜಾಸ್ತಿ ಗಟ್ಟಿ ಆಗ್ತಾ ಆಗ್ತಾ ಏನಾಗತ್ತಂದ್ರೆ, ಕೆಲವೊಬ್ರಿಗೆ ಹತ್ರ ದೃಷ್ಟಿ ಇಂಪ್ರೂವ್ಮೆಂಟ್ ಆಗತ್ತೆ. ಅದಕ್ಕೆ ನಾವು ಸೆಕೆಂಡ್ ಸೈಟ್ ಅಂತ ಹೇಳ್ತೀವಿ. ಈ ಸೆಕೆಂಡ್ ಸೈಟ್ ಬಂದಾಗ ಅನ್ಕೊಂತಾರೆ, ನನಗೆ ಚೆನ್ನಾಗ್ ಆಗ್ಬಿಟ್ಟಿದೆ, ಕಣ್ಣು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆಕ್ಚುಲಿ ಅದ್ ಯಾಕೆ ಆಗ್ತಾ ಇದೆ ಅಂದ್ರೆ, ಪೊರೆ ಗಟ್ಟಿ ಆಗ್ತಾ ಇದ್ದಾಗ ರಿಫ್ರಾಕ್ಟಿವ್ ಇಂಡೆಕ್ಸ್ ಜಾಸ್ತಿ ಆಗಿ ಹತ್ರ ದೃಷ್ಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ದೂರ ದೃಷ್ಟಿ ವೀಕನಿಂಗ್ ಆಗುತ್ತೆ. ಸೊ ಪೊರೆ ಮೋಸ್ಟ್ ಕಾಮನ್ ಸಿಂಪ್ಟಮ್ ಏನು ಅಂದ್ರೆ, ದೂರ ದೃಷ್ಟಿ ಕಡಿಮೆ ಆಗ್ತಾ ಹೋಗೋದೆ ಮೋಸ್ಟ್ ಕಾಮನ್ ಸಿಂಪ್ಟಮ್.
ಡಾಕ್ಟರ್, ಇದು ಕಣ್ಣಿನ ಪೊರೆ ಅನ್ನೋಕೆ ನಾವು ಸಹಜವಾಗಿ ಗುರುತಿಸಬಹುದಾದ ರೋಗ ಲಕ್ಷಣಗಳೇನು?
ಫಸ್ಟ್ ಅಂಡ್ ಫಾರ್ಮೋಸ್ಟ್, ಇದು ನಾವೇ ಮನೆಯಲ್ಲಂತೂ ಡಯಾಗ್ನೋಸ್ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, 40 ವಯಸ್ಸು ಆಗಿದ ಮೇಲೆ ಪ್ರತಿಯೊಬ್ಬರು ಕಣ್ಣಿನ ಟೆಸ್ಟ್ ಮಾಡಿಸ್ಕೋಬೇಕು. ಸೊ ಕಣ್ಣಿನ ಟೆಸ್ಟ್ ಬರೀ ಆಪ್ಟಿಷಿಯನ್ ಹತ್ರ ಹೋಗ್ಬಿಟ್ಟು ಕನ್ನಡಕ ಅಂಗಡಿಯಲ್ಲಿ ಹೋಗಿ ಟೆಸ್ಟಿಂಗ್ ಮಾಡ್ಕೊಂಡ್ ಬರೋದು ಅದು ಅಡ್ವೈಸಬಲ್ ಅಲ್ಲ. ಸೊ ನೀವು ಕಣ್ಣಿನ ಟೆಸ್ಟ್ ಮಾಡ್ಕೋಬೇಕು ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಕಣ್ಣಿನ ಡಾಕ್ಟರ್ ತೋರ್ಸ್ಕೋಬೇಕು. ಯಾಕೆ ಅಂತ ಹೇಳ್ತೀನಿ. ಡಾಕ್ಟರ್ ಏನ್ ಮಾಡ್ತಾರೆ, ದೃಷ್ಟಿ ಪರೀಕ್ಷೆಯಿಂದ ನಿಮ್ ಕಣ್ಣಿನ ನರ ಪರೀಕ್ಷೆ ತನಕ ಮಾಡ್ತಾರೆ. ಸೊ ದೂರದೃಷ್ಟಿ ಮೊಬ್ಬಾಗಿರ್ಲಿಕ್ಕೆ ತುಂಬಾ ಕಾರಣಗಳಿರ್ತವೆ. ಅದಕ್ಕೆ ಪೊರೆನೇ ಕಾರಣ ಅಂತ ನಾವು ಮನೆಯಲ್ಲೇ ನಾವು ಇವಾಗ ಕೇಳ್ಕೊಂಡು ಇಲ್ಲ ನ್ಯೂಸ್ ಪೇಪರ್ ಅಲ್ಲಿ ಬರ್ದಿರೋದು ನೋಡ್ಕೊಂಡ್ಬಿಟ್ಟು ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬಹುದು. ಪೊರೆ ಬಂದಿದೆ ಅಂತ ಗೊತ್ತಾಗ್ಲಿಕ್ಕೆ ಡಾಕ್ಟರ್ ಹತ್ರ ಹೋಗ್ಬೇಕು. ಅವರು ದೃಷ್ಟಿ ಪರೀಕ್ಷೆ ಮಾಡಿಸ್ತಾರೆ. ದೃಷ್ಟಿ ಪರೀಕ್ಷೆ ಮಾಡಿಸ್ಬಿಟ್ಟು ಕಣ್ಣಿಗೆ ಡ್ರಾಪ್ಸ್ ಹಾಕ್ಬಿಟ್ಟು ಕಣ್ಣಿನ ಪಾಪೆನ ಅಗಲ ಮಾಡಿ ಆ ಪೊರೆ ಇದೆಯೋ ಇಲ್ವೋ ಅಂತ ಮಿಷಿನಲ್ಲೇ ನೋಡಿ ಡಯಾಗ್ನೋಸ್ ಮಾಡಕ್ಕಾಗತ್ತೆ. ಸೊ ಮಿಷಿನಲ್ಲಿ ನೋಡಿದಾಗ ಡಾಕ್ಟರ್ಗೆ ಗೊತ್ತಾಗತ್ತೆ, ಯಾವ ಸ್ಟೇಜ್ ಅಲ್ಲಿ ಇದೆ ಪೊರೆ, ಅರ್ಲಿ ಇದೆಯಾ, ಇಮ್ಮೆಚೂರ್ ಇದೆಯಾ, ಮೆಚೂರ್ ಇದೆಯಾ, ಹೈಪರ್ ಮೆಚೂರ್ ಇದೆಯಾ ಅಂತ. ಸೊ ಎಷ್ಟು ಗಟ್ಟಿ ಇದೆಯೋ ಅಷ್ಟು ಡೇಂಜರಸ್ ಅಂತ ಹೇಳ್ತೀವಿ. ಅಂದ್ರೆ ಜಾಸ್ತಿ ಮುದುರ್ತಾ ಹೋಯ್ತು ಅಂದ್ರೆ ಅದನ್ನ ಆಪರೇಷನ್ ಮಾಡಿ, ಅಂದ್ರೆ ಡಾಕ್ಟರ್ಗೂ ಟ್ರೀಟ್ ಮಾಡಕ್ ಕಷ್ಟ ಇರತ್ತೆ. ಸೊ ನಿಮ್ ಇದನ್ನ ಬೇಗ ಗೊತ್ತಾಗ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬೇಕು. ಸಾಮಾನ್ಯವಾಗಿ ನೋಡಿದ್ರೆ ಏನಾಗತ್ತಂದ್ರೆ, ದೂರದೃಷ್ಟಿ ಮೊಬ್ಬಾಗಿದ್ದಾಗ ನಾವೆಲ್ಲರೂ ಹೋಗೋದು ಆಪ್ಟಿಕಲ್ ಶಾಪ್ಗೆ. ಅವ್ರ ಹತ್ರ ಹೋಗ್ಬಿಟ್ಟು ಕನ್ನಡಕ ಪ್ರಿಸ್ಕ್ರಿಪ್ಷನ್ ತಗೊಂಬರ್ತಾರೆ. ಏನಾಗತ್ತೆ ಅಂದ್ರೆ ಪೊರೆ ಅವರಿಗೆ ಐಡೆಂಟಿಫೈ ಮಾಡಕ್ಕೆ ಆಗೋದಿಲ್ಲ. ಸೊ ಏನ್ ಮಾಡ್ತಾರೆ ಅವರು, -3, -4 ಜಾಸ್ತಿ ನಂಬರ್ ಕೊಟ್ಬಿಟ್ಟು ಕನ್ನಡಕದಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ ಅಂತ ಹೇಳಿ ಕನ್ನಡಕ ಕೊಟ್ಬಿಡ್ತಾರೆ. ಸೊ ಈ ಕನ್ನಡಕ ಹಾಕೊಂಡು ಆಮೇಲೆ ಅದೇನಾಗತ್ತೆ, ಏರುಪೇರು ಅನ್ಸತ್ತೆ. ಸೊ ಅದರಿಂದ ಕೆಲವೊಬ್ರು ಕೆಳಗಡೆ ಬಿದ್ದು, ಏಕೆಂದ್ರೆ ತುಂಬಾ ಅವರಿಗೆ ಡಿಸ್ಕಂಫರ್ಟ್ ಆಗಿ ಹಂಗೆಲ್ಲಾನು ಆಗಿದೆ. ಸೊ 40 ಇಯರ್ಸ್, 40 ವಯಸ್ಸು ದಾಟಿದ ಮೇಲೆ ದಯವಿಟ್ಟು ಪ್ರತಿಯೊಬ್ಬರು ಕಣ್ಣಿನ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಪೂರ್ತಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಏಕೆಂದ್ರೆ ಡಾಕ್ಟರೇ ಒಬ್ರು ನಿಮಗೆ ಹೇಳಕ್ಕೆ ಆಗತ್ತೆ, ಅವ್ರಿಗೆ ಗೊತ್ತಾಗತ್ತೆ ನಿಮಗೆ ಯಾವ ಸ್ಟೇಜಲ್ಲಿ ನಿಮ್ಮ ಪೊರೆ ಇದೆ. ಆ ಪೊರೆ ಸ್ಟೇಜ್ ನೋಡ್ಬಿಟ್ಟು ಅದಕ್ಕೆ ಏನ್ ಟ್ರೀಟ್ಮೆಂಟ್ ಏನಿದೆಯೋ ಡಾಕ್ಟರ್ ಡೆಫಿನೆಟ್ ಆಗಿ ಅಡ್ವೈಸ್ ಮಾಡ್ತಾರೆ.
ಡಾಕ್ಟರ್, ಈ ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ಪೊರೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಸೊ ಪೊರೆ ಅಂತದು ಏನಂದ್ರೆ ದೊಡ್ಡವರಲ್ಲಿ ಮಾತ್ರ ಬರಬೇಕು ಅಂತ ಏನೂ ಇಲ್ಲ. ಚಿಕ್ಕ ಮಕ್ಕಳಲ್ಲಿ, ಅಂದ್ರೆ ಹುಟ್ಟಿದ ಮಕ್ಕಳಲ್ಲೂ ಬರೋಕ್ಕೆ ಸಾಧ್ಯ ಇದೆ. ಸೊ ಮಗು ಹುಟ್ಟಿದ ತಕ್ಷಣ ಸಾಮಾನ್ಯವಾಗಿ ಎಲ್ಲ ಹಾಸ್ಪಿಟಲ್ ಅಲ್ಲಿ ಸ್ಕ್ರೀನಿಂಗ್ ಅಂತ ಕಲ್ಸ್ಕೊಡ್ತಾರೆ. ಸೊ ಯಾವಾಗ ನಿಮಗೆ ಆ ಕಪ್ಪು ಗುಡ್ಡೆ ಮತ್ತೆ ಪಾಪೆ ಬ್ಲ್ಯಾಕ್ ಆಗಿರ್ಬೇಕು, ಯಾವಾಗ ನಿಮಗೆ ಹೂ ಕುಂತಂಗೆ ಬಿಳಿಯಾಗಿ ಏನಾದ್ರೂ ಕಾಣಿತ್ತು ಅಂದ್ರೆ ತಕ್ಷಣವಾಗಿ ನೀವು ಕಣ್ಣಿನ ಡಾಕ್ಟರ್ಗೆ ಹೋಗಿ ತೋರಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಈ ಚಿಕ್ಕ ಮಕ್ಕಳಲ್ಲಿ ನಾವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಸೊ ನರ ವೀಕ್ ಆಗಕ್ಕೆ, ಕಣ್ಣು ಮತ್ತೆ ಸ್ಕ್ವಿಂಟ್ ಆಗಕ್ಕೆ, ಅಂದ್ರೆ ಒರ್ಚುಗನ್ ಅಂತ ಹೇಳ್ತೀವಿ, ಅದಾಗ್ಲಿಕ್ಕೆ, ಇಲ್ಲ ಅಂದ್ರೆ ಕಣ್ಣಿನ ನರ ಇಷ್ಟು ವೀಕ್ ಆಗ್ಬಿಟ್ಟು ಮತ್ತೆ ಮುಂದೆ ಟ್ರೀಟ್ಮೆಂಟೇ ಮಾಡಕ್ಕೆ ಆಗೋದಲ್ಲೇ ಪೂರ್ತಿ ವಿಷನ್ನೇ ಪೂರ್ತಿ ಡೌನ್ ಆಗಕ್ಕೂ ಸಾಧ್ಯ ಇದೆ. ಸೊ ಚಿಕ್ಕ ಮಕ್ಕಳಲ್ಲಿ ಸ್ಕ್ರೀನಿಂಗ್ ಮಾಡಿ, ಮತ್ತೆ ನಿಮಗೇನಾದ್ರೂ ಮಗು ತುಂಬಾ ದೂರದಿಂದ, ಅಂದ್ರೆ ದೂರದೆಲ್ಲ ಐಡೆಂಟಿಫೈ ಮಾಡ್ತಾ ಇಲ್ಲ, ಕಣ್ಣಿನ ಪಾಪೆ ಜಾಗದಲ್ಲಿ ಹೂ ಕುಂತಂಗೆ ಏನಾದ್ರೂ ಬಿಳಿಯಾಗಿ ಏನಾದ್ರೂ ಕಾಣ್ದಾಗ, ಇಲ್ಲ ಮಗು ತುಂಬಾ ಕಣ್ಣು ಒಂಥರ ಸೊಟ್ಟ ಆಗ್ತಾ ಇದೆ, ಇಲ್ಲ ವರ್ಚ ಆಗ್ತಾ ಇದೆ ಅಂತ ನಿಮಗೆ ಅನ್ಸಿದ್ರೆ ತಕ್ಷಣವಾಗಿ ಕಣ್ಣಿನ ಡಾಕ್ಟರ್ಗೆ ಹೋಗಿ ತೋರಿಸ್ಬೇಕು. ಅದು ಚಿಕ್ಕ ಮಕ್ಕಳಲ್ಲೂ ಪೊರೆ ಇರ್ಬೋದು. ಹಂಗಿತ್ತು ಅಂದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಅವೈಲಬಲ್ ಇದೆ. ಒಂದ್ಸತಿ ಪೊರೆ ಬಂತು ಅಂದ್ರೆ ಟ್ರೀಟ್ಮೆಂಟ್ ಅದಕ್ಕೆ ಸರ್ಜರಿನೇ ಇರತ್ತೆ. ಬಟ್ ಮಕ್ಕಳಲ್ಲಿ ಸ್ವಲ್ಪ ಬೇರೆ ತರ ಸರ್ಜರಿ ಮಾಡ್ಬೇಕಾಗತ್ತೆ, ಅಂಡ್ ತುಂಬಾ ಸೂಕ್ಷ್ಮವಾಗಿ ಮಾಡ್ಬೇಕಾಗತ್ತೆ. ಸೊ ತಕ್ಷಣ ತೋರಿಸಿದ್ರೆ ಆ ಮಗುದು ಕಣ್ಣಿನ ದೃಷ್ಟಿನ ನೀವು ಉಳಿಸಬಹುದು.
ಡಾಕ್ಟರ್, ಈ ಕಣ್ಣಿನ ಪೊರೆಗೆ ಚಿಕಿತ್ಸೆ ತೆಗೆದುಕೊಂಡಿಲ್ಲ ಅಂದ್ರೆ ಏನಾಗುತ್ತೆ?
ಪೊರೆ ಒಂದ್ಸತಿ ಬಂತು ಅಂದ್ರೆ ಅದು ಗಟ್ಟಿ ಆಗ್ತಾನೆ ಹೋಗತ್ತೆ, ಅದು ಮುದುರ್ತಾನೆ ಹೋಗತ್ತೆ. ಸೊ ಇವಾಗ ಚಿಕ್ಕದಾಗಿದೆ, ನಾನು ಇವಾಗ ಮಾಡಿಸ್ಕೊಳ್ಳಲ್ಲ, ಸ್ವಲ್ಪ ದಿನ ಬಿಟ್ಟು ಮಾಡಿಸ್ಕೊಂತೀನಿ ಅಂತ ತುಂಬಾ ದಿನಾನು ತುಂಬಾ ವರ್ಷಗಟ್ಲೆನು ಹಂಗೆ ಕಣ್ಣಲ್ಲಿ ಬಿಟ್ಟು ಕೊನೇ ಸ್ಟೇಜಲ್ಲಿ ಬಂದಿರೋರು ನಾವು ನೋಡಿದೀವಿ. ಸೊ ಅದೇನಾಗ್ತಾ ಹೋಗತ್ತೆ ಅಂದ್ರೆ ಅದು ಗಟ್ಟಿ ಆಗ್ತಾ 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 ಅದ್ರದ್ದು ಪೊಸಿಷನ್ ಇಂದ ಅದು ಸ್ಲಿಪ್ ಆಗಕ್ಕೆ ಸಾಧ್ಯ ಇದೆ. ಅದು ಅದ್ರ ಜಾಗದಿಂದ ಸ್ಲಿಪ್ ಆಗಿದೆ, ಸೊ ಅದು ಹಿಂದೆ ನರದ ಮೇಲೆ ಬೀಳಕ್ಕೆ ಸ್ಟೇಜಲ್ಲಿ ಹೋಗಿ, ಇಲ್ಲ ಕೆಲವು ಟೈಮ್ ಹಿಂದೆ ನರದ ಮೇಲೆನೆ ಬಿದ್ದೋಗಿರತ್ತೆ. ಅವಾಗ ಏನಾಗ ತುಂಬಾ ಕೆಂಪಗಾಗಿ, ಕಣ್ಣು ತುಂಬಾ ನೋವಾಗಿ, ಕಣ್ಣಿಂದು ಪ್ರೆಷರ್ ಒತ್ತಡ ಜಾಸ್ತಿ ಆಗಿ, ಕಣ್ಣಿನ ನರಕ್ಕೆ ಡ್ಯಾಮೇಜ್ ಆಗಿ, ಇಂಥವೆಲ್ಲ ಡೇಂಜರಸ್ ಸಿಂಪ್ಟಮ್ಸು ಆಗಬಹುದು. ಸೊ ಇದೆಲ್ಲ ಅವಾಯ್ಡ್ ಮಾಡಬೇಕು ಅಂದ್ರೆ ತಕ್ಷಣ ಆನ್ ಟೈಮ್ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಇವಾಗ ಪೊರೆ ಆಪರೇಷನ್ ಕೆಲವೊಬ್ಬರಲ್ಲಿ ಹೆಂಗೆ ಅಂದ್ರೆ ಪೊರೆ ಒಂದೇ ಸತಿ ಲೆನ್ಸ್ ಕೂಡ್ಸಕ್ಕೆ ಆಗ್ದಲೇನೂ ಆಗ್ಬೋದು. ಯಾಕೆಂದ್ರೆ ಆ ಬ್ಯಾಗ್ ಪೊರೆ ಏನಿದೆಯೋ ಒಂದು ಕಣ್ಣಲ್ಲಿ ಒಂದು ಚೀಲದಲ್ಲಿ ಇರತ್ತೆ. ಸಪೋಸ್ ಆ ಚೀಲ ಏನಾದ್ರೂ ಕಟ್ ಆಯ್ತು, ಹಂಗೆ ನಾರ್ಮಲಿ ನಾವು ಲೆನ್ಸ್ ಕೂಡ್ಸಕ್ಕಾಗಿಲ್ಲ, ಹಂಗೇನಾದ್ರೂ ಇತ್ತು ಅಂದ್ರೆ ನಾವು ಬೇರೆ ತರ ಆಪರೇಷನ್ ಮಾಡಿ ಮುಂದ್ ಭಾಗದಲ್ಲಿ ಲೆನ್ಸ್ ಕೂಡ್ಸೋದು, ಇಲ್ಲ ಬೇರೆ ಸ್ಪೆಷಲ್ ಲೆನ್ಸ್ ಏನಾದ್ರೂ ಆರ್ಡರ್ ಮಾಡಿಬಿಟ್ಟು ಹಾಕ್ಬೇಕಾಗತ್ತೆ. ಸೊ ತುಂಬಾ ಗಟ್ಟಿ ಆಗ್ಬಿಡ್ತು ಅಂದ್ರೆ ಈ ರಿಸ್ಕ್ಗಳು ಜಾಸ್ತಿ ಆಗತ್ತೆ. ಆಪರೇಷನ್ ಮಾಡೋ ಡಾಕ್ಟರ್ಗೂ ರಿಸ್ಕ್ ಜಾಸ್ತಿ ಆಗತ್ತೆ, ಪೇಷಂಟ್ಗೂ ರಿಸ್ಕ್ ಜಾಸ್ತಿ ಆಗತ್ತೆ. ಸೊ ಕರೆಕ್ಟ್ ಆಗಿ ನೀವು ಡಾಕ್ಟರ್ಗೆ ತೋರಿಸ್ಕೊಂಡು ಕರೆಕ್ಟ್ ಟೈಮಲ್ಲಿ ನೀವು ಸರ್ಜರಿ ಮಾಡಿಸ್ಕೊಂಡ್ರೆ ಇಂಥ ಕಾಂಪ್ಲಿಕೇಶನ್ಸ್ನ ನೀವು ಅವಾಯ್ಡ್ ಮಾಡ್ಕೋಬಹುದು.
ಸರಿ ಡಾಕ್ಟರ್, ಇನ್ನು ಕೊನೆಯದಾಗಿ ಈ ಕ್ಯಾಟ್ರಾಕ್ಟ್ ಸಮಸ್ಯೆಗೆ ಏನೆಲ್ಲ ಚಿಕಿತ್ಸೆ ಲಭ್ಯವಿದೆ?
ಕ್ಯಾಟ್ರಾಕ್ಟ್ ಪೊರೆ ಬಂದ್ಬಿಟ್ಟಿದೆ ಅಂತ ಗೊತ್ತಾಗಿದ ತಕ್ಷಣ ಫಸ್ಟ್ ಏನಾಗತ್ತಂದ್ರೆ ನಮ್ಮ ಮಕ್ಕಳಿಗೆ ತುಂಬಾ ಟೆನ್ಷನ್, ಆನ್ಸೈಟಿ ಶುರುವಾಗ್ಬಿಡುತ್ತೆ. ಎಲ್ಲರೂ ಹೆದರ್ಕೊಳ್ಳೋದೇನಂದ್ರೆ ಅಯ್ಯೋ ಡಾಕ್ಟರ್ ಹತ್ರ ಹೋದೆ, ಅವರು ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು ಅಂತ. ಸೊ ಈ ಆಪರೇಷನ್ ಅಂತ ಏನಂದ್ರೆ ಮೊದಲು ತುಂಬಾ ದಿವಸ ಅಡ್ಮಿಟ್ ಮಾಡಿ ದೊಡ್ಡದಾಗಿ ಕೊಯ್ದು ಹೊಲಿಗೆ ಹಾಕಿ ಹಂಗೆಲ್ಲ ಮಾಡ್ತಾ ಇದ್ರು. ಇವಾಗ ಆಫ್ಥಾಲ್ಮಾಲಜಿ ಅಂದ್ರೆ ಕಣ್ಣಿನ ಟ್ರೀಟ್ಮೆಂಟ್ ಎಷ್ಟು ಲೆವೆಲ್ ಅಡ್ವಾನ್ಸ್ಮೆಂಟ್ ಆಗಿದೆ ಅಂದ್ರೆ ನಾವು ಮಾಡೋ ಆಪರೇಷನ್ ಎಲ್ಲಾನು ಮೈಕ್ರೋ ಇನ್ಸಿಷನ್ ಕ್ಯಾಟ್ರಾಕ್ಟ್ ಸರ್ಜರಿ. ಅಂದ್ರೆ ತುಂಬಾ ತುಂಬಾ ಚಿಕ್ಕ ತೂತೆಯಿಂದ ಲೆಸ್ ದ್ಯಾನ್ 2.8 mm, 2.2 mm ತನಕನೂ ಅಷ್ಟು ಚಿಕ್ಕ ತೂತೆಯಿಂದ ಮಿಷಿನ್ ಇಂದಾನೇ ಆಪರೇಷನ್ ಮಾಡಿಸ್. ಸೊ ಆ ಮಿಷಿನ್ ಅಂದ್ರೆ ಲೇಸರ್ ಮಿಷಿನ್ ಅವೈಲಬಲ್ ಇದೆ. ಸೊ ಆ ಮಿಷಿನ್ ಏನ್ ಮಾಡುತ್ತೆ ಅಂದ್ರೆ ನಿಮ್ ಪೊರೆನ ತಾನೇ ತಿನ್ನತ್ತೆ. ತಿಂದ್ಬಿಟ್ಟು ಆ ಜಾಗ ಪೂರ್ತಿ ಖಾಲಿ ಆಗಿದ್ಮೇಲೆ ಇವಾಗ ದೇವರು ಕೊಟ್ಟಿರೋ ನ್ಯಾಚುರಲ್ ಲೆನ್ಸು ಪೊರೆ ಆಗಿರತ್ತೆ, ಅದನ್ನ ನಾವು ತೆಗ್ದಿರ್ತೀವಿ. ಆ ಜಾಗದಲ್ಲಿ ಮತ್ತೆ ನಾವು ಆರ್ಟಿಫಿಷಿಯಲ್ ಲೆನ್ಸ್ ಅಂತ ಒಂದು ಕೂಡಿಸ್ತೀವಿ. ಸೊ ಕೆಲವೊಬ್ರು ಕೇಳ್ತಾರೆ, ನಮಗೆ ಪೊರೆ ಆಪರೇಷನ್ ಮಾತ್ರ ಮಾಡ್ಕೊಡಿ, ನಮಗೆ ಲೆನ್ಸ್ ಎಲ್ಲ ಬೇಡ ಅಂತ. ಸೊ ಹಂಗೆ ಮಾಡಕ್ ಆಗೋದಿಲ್ಲ. ಸೊ ದೃಷ್ಟಿ ಚೆನ್ನಾಗಿ ಕಾಣ್ಬೇಕು, ನಿಮಗೆ ದೂರದ ಇಂಪ್ರೂವ್ಮೆಂಟ್ ಆಗ್ಬೇಕು, ಚೆನ್ನಾಗಿ ಕಾಣ್ಬೇಕು ಅಂದ್ರೆ ನೀವು ಪೊರೆನ ತೆಗೆದ್ಬಿಟ್ಟು ಕಣ್ಣು ಒಳಗಡೆ ಲೆನ್ಸ್ ಕೂಡಿಸ್ಕೊಳ್ಳೇಬೇಕು. ಇವಾಗ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ತುಂಬಾ different types of lens available ಇದೆ. ಸೊ ದೂರದೃಷ್ಟಿ ಮಾತ್ರ ಸಾಕು ಅಂದ್ರೆ ಅದಕ್ಕೆ ಮೋನೋಫೋಕಲ್ ಲೆನ್ಸ್ ಅಂತ ಅವೈಲಬಲ್ ಇದೆ. ಇಲ್ಲಪ್ಪ ನನಗೆ ದೂರದು ಹತ್ರದ್ದು ನ್ಯೂಸ್ ಪೇಪರ್ ಓದ್ಲಿಕ್ಕೂ ನನಗೆ ಕನ್ನಡಕ ಬೇಡ, ನನಗೆ ಕಂಪ್ಯೂಟರ್ ಕೆಲಸ ಮಾಡ್ಲಿಕ್ಕೂ ನನಗೆ ಕನ್ನಡಕ ಬೇಡ, ಹಂಗಿದ್ದವ್ರಿಗೆ ಅದಕ್ಕೂ ಆಪ್ಷನ್ ಅವೈಲಬಲ್ ಇದೆ. ಮಲ್ಟಿಫೋಕಲ್ ಲೆನ್ಸ್ ಅಂತ ಹೇಳ್ತೀವಿ, ಅಂತ ಲೆನ್ಸು ಕಣ್ಣಲ್ಲಿ ಕೂಡ್ಸ್ಕೋಬಹುದು. ಸೊ ಯಾರ್ಯಾರು ಪೊರೆ ಆಪರೇಷನ್ ತುಂಬಾ ಕಾಮನ್ ಸರ್ಜರಿ, ಅದು ತುಂಬಾ ಫ್ರೀಕ್ವೆಂಟ್ ಆಗಿ ಮಾಡೋ ಸರ್ಜರಿ, ತುಂಬಾ ಕಾಮನ್ ಆಗಿ ಮಾಡೋ ಸರ್ಜರಿ. ಸೊ ಈ ಸರ್ಜರಿ ಏನು ಅಂದ್ರೆ ತುಂಬಾ ಕ್ವಿಕ್, ಒಂದು 10 ಮಿನಿಟ್ಸ್ ಅಲ್ಲಿ ಸರ್ಜರಿ ಕಂಪ್ಲೀಟೇ ಆಗ್ಬಿಡತ್ತೆ. ಮೊದಲು ತರ ಇಂಜೆಕ್ಷನ್ ಕೊಡ್ಬೇಕಂತನೂ ಅವಶ್ಯಕತೆ ಏನಿಲ್ಲ. ನಾವು ಇಂಜೆಕ್ಷನ್ ಕೊಡ್ದಲೇ ಮತ್ತೆ ಹೊಲಿಗೆ ಹಾಕ್ದಲೇ ವಿತೌಟ್ ಬರೀ ಡ್ರಾಪ್ಸ್ ಅಲ್ಲೇ ಅನಸ್ತೀಸಿಯಾ ಕೊಟ್ಟು, ಅದಕ್ಕೆ ಟಾಪಿಕಲ್ ಅನಸ್ತೀಸಿಯಾ ಅಂತ ಹೇಳ್ತೀವಿ.
ಹಂಗೆ ಕೊಟ್ಟು ಕಣ್ಣಿನ ಪೊರೆ ಆಪರೇಷನ್ ಮಾಡಿ ಲೆನ್ಸ್ ಕೂಡಿಸ್ತೀವಿ. ಸೊ ಲೆನ್ಸ್ ಆಪರೇಷನ್ ಮಾಡಿಸ್ಕೊಂಡು ತಕ್ಷಣನೇ ನೀವು ಅವತ್ತಿನ ದಿನಾನೇ ಮನೆಗೆ ಹೋಗ್ಬೋದು. ಅರ್ಧ ಗಂಟೆಯಲ್ಲೇ ನೀವು ವಾಪಸ್ ಮನೆಗೆ ಹೋಗ್ಬೋದು. ಮನೆಗೆ ಹೋಗಿ ನಿಮಗೆ ಒನ್ ಡೇ ಅಲ್ಲೇ ನಿಮಗೆ ಬಹಳ ಇಂಪ್ರೂವ್ಮೆಂಟ್ ಅನ್ಸತ್ತೆ. ನಿಮ್ ಎಲ್ಲ ಕೆಲಸಗಳೆಲ್ಲ ಮಾಡಕ್ ಶುರು ಮಾಡ್ಬೋದು. ಟಿವಿ ನೋಡ್ಬೋದು, ಮೊಬೈಲ್ ನೋಡ್ಬೋದು, ಪೇಪರ್ ಓದ್ಬೋದು. ಮೋಸ್ಟ್ ಕಾಮನ್ ಆಗಿ ಕೇಳೋ ಕ್ವೆಶನ್ಸ್ ಇವೆ, ನಾವು ಅಡ್ಗೆ ಮಾಡ್ಬೋದಾ, ನಾವು ಕುಕಿಂಗ್ ಮಾಡ್ಬೋದಾ, ಇಲ್ಲ ಟಿವಿ ನೋಡ್ಬೋದಾ ಅಂತ. ಎಲ್ಲಾನು ನೀವು ಮಾಮೂಲಿ ರುಟೀನ್ ಆಕ್ಟಿವಿಟೀಸ್ ಏನೇನ್ ಮಾಡ್ತಾ ಇದ್ರು ಅವೆಲ್ಲ ನೀವು ಕಂಟಿನ್ಯೂ ಮಾಡ್ಕೋಬಹುದು. ಅಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ ನಮ್ದು ಆಫ್ಥಾಲ್ಮಾಲಜಿ.
ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಕಣ್ಣಿನ ಪೊರೆ ಕುರಿತು ಮಹತ್ವದ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ. Thank you very much.
ಇದುವರೆಗೆ
ಕಣ್ಣಿನ ಪೊರೆ ಈ ಕುರಿತು
ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಗಾಯತ್ರಿ ಮಹಾದೇವನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್. ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ Youtube ಅನ್ನ ಸಬ್ಸ್ಕ್ರೈಬ್ ಮಾಡಿ.